ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಮನೆಗೆ ಬರ್ತಾಳೆ. ಕಾವೇರಿ ಮನೆಗೆ ಬಂದು ಯಾರೋ ಗೊತ್ತಾ ಇಲ್ಲದೆ ಇರೋರ ಥರ ನಾಟಕ ಮಾಡ್ತಾಳೆ. ಮನೆಯಲ್ಲಿರೋ ಕೆಟ್ಟವರಿಗೆಲ್ಲ ಬುದ್ಧಿ ಕಲಿಸೋದಕ್ಕಂತ ಕಾವೇರಿ ಮನೆಗೆ ವಾಪಸ್ ಬಂದಿರ್ತಾಳೆ. ಕಾವೇರಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಈ ಮನೆಯಲ್ಲಿರೋ ಒಂದೊಂದು ಮುಖಗಳನ್ನು ಹೇಗೆ ಹೊರಗಡೆ ತೆಗಿತೀನಿ ಅಂತ ನೋಡ್ತಾ ಇರೋ ಅಗಸ್ತ್ಯ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಅಗಸ್ತ್ಯ ಮನೆಯವ್ರ ಬಳಿ ಹೇಳ್ತಾನೆ, ಇವನು ನನ್ನ ಹೆಂಡತಿ ಅಲ್ಲ, ಇವಳು ಕಾವೇರಿ ಆಗೋದಕ್ಕೆ ಸಾಧ್ಯನೇ ಅಲ್ಲ, ಅವಳನ್ನು ಹೊರಗಡೆ ಕಳಿಸ್ಬಿಡಿ ಅಂತ ಹೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಅದು ಹೆಂಗೋ ಹೇಳ್ತಿದ್ಯಾ ಕಾವೇರಿ ಅಲ್ಲ ಅಂತ, ಇವಳೇ ನಮ್ಮ ಕಾವೇರಿ, ಬೆಟ್ಟದ ಮೇಲಿನಿಂದ ಬಿದ್ದು ಇವಳು ತಲೆಗೆ ಪೆಟ್ಟಾಗಿ ನೆನಪಿನ ಶಕ್ತಿ ಹೋಗಿದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ, ಯಾವುದೇ ಕಾರಣಕ್ಕೂ ಇವಳು ಕಾವೇರಿ ಅಲ್ಲ, ಕಾವೇರಿನ ನಾನೇ ಅಂತ ಹೇಳೋದ್ರೊಳಗೆ ಎಲ್ರಿಗೂ ಶಾಕ್ ಆಗತ್ತೆ. ಆಗ ನೀನು ಕಾವೇರಿನ ಏನು ಮಾಡಿದೆ ಅಂತ ಅಜ್ಜಿ ಕೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಹಾಗೆ ಹೇಳಿದ್ದಲ್ಲ, ಕಾವೇರಿ ನಾನೇ ಕಾರ್ ಹತ್ರ ಬಿಟ್ಟು ಬಂದಿದ್ದೀನಿ, ಅವಳೇ ಅಲ್ಲಿಂದನೇ ಕಾಣೆ ಆಗಿದ್ದು, ನನ್ನ ಹೆಂಡತಿ ಈ ಥರ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಕಾವೇರಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಗಸ್ತ್ಯ ಅವರೇ, ನೀವು ಮಾಡಿದ ಪಾಪದ ಕೆಲಸನ ನಿಮ್ಮ ಬಾಯಿಂದನೇ ಎಳೆ ಎಳೆಯಾಗಿ ಹೇಗೆ ಹೊರಗಡೆ ತರ್ತೀನಿ ಅಂತ ನೋಡ್ತಾ ಇರಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಇವತ್ತು ಹೇಗೋ ಅಗಸ್ತ್ಯ ಮನೆಯವ್ರ ಮುಂದೆ ಬಚಾವಾಗಿದ್ದಾನೆ, ಆದರೆ ಕಾವೇರಿ ಅಗಸ್ತ್ಯನ ನಿಜವಾದ ಮುಖನ ಹೊರಗಡೆ ತೆಗೆಯದೆ ಬಿಡೋಳಲ್ಲ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.